ಮಡಿಲು, ವಾಸ್ತುಶಿಲ್ಪಗಳ ಕಲೆಯ ಗೂಡು, ಕವಿ ಸಂತರು ನೆಲೆಸಿದ ಬೀಡು. ವಾಸ್ತುಶಿಲ್ಪಗಳ ಕಲೆಯ ಗೂಡು, ಕವಿ ಸಂತರು ನೆಲೆಸಿದ ಬೀಡು. ಸುಂದರವಾಗಿ ಹರಿಯುವ ನದಿ ತೊರೆಗಳು, ಹಸಿರು ತುಂಬಿದ ಸುಂದರ ಕಾಡುಗಳು. ಸುಂದರವಾಗಿ ಹರಿಯುವ ನದಿ ತೊರೆಗಳು, ಹಸಿರು ತುಂಬಿದ ಸುಂದರ ಕಾಡುಗಳು. ಶ್ರೀಗಂಧದ ನಾಡು ಪುಣ್ಯದ ನೆಲವು, ನೋಡುಗರ ಕಣ್ಣಿಗೆ ಅದುವೇ ಚೆಲುವು. ಶ್ರೀಗಂಧದ ನಾಡು ಪುಣ್ಯದ ನೆಲವು, ನೋಡುಗರ ಕಣ್ಣಿಗೆ ಅದುವೇ ಚೆಲುವು. ಭವ್ಯ ಪರಂಪರೆ ಹೊಂದಿದ ನಾಡು, ನಿಸರ್ಗ ಸೌಂದರ್ಯ ತುಂಬಿದ ಮಲೆನಾಡು. ಭವ್ಯ ಪರಂಪರೆ ಹೊಂದಿದ ನಾಡು, ನಿಸರ್ಗ ಸೌಂದರ್ಯ ತುಂಬಿದ ಮಲೆನಾಡು. ಭಾಷೆಯು ಬೆಳೆಸಿದೆ ಎಲ್ಲರಲ್ಲಿ ಐಕ್ಯತೆಯು, ಹರಡಿದೆ ಜಗದಲ್ಲಿ ಕನ್ನಡದ ಕೀರ್ತಿಯು. ಭಾಷೆಯು ಬೆಳೆಸಿದೆ ಎಲ್ಲರಲ್ಲಿ ಐಕ್ಯತೆಯು, ಹರಡಿದೆ ಜಗದಲ್ಲಿ ಕನ್ನಡದ ಕೀರ್ತಿಯು. ಅವಕಾಶಕ್ಕಾಗಿ ಧನ್ಯವಾದಗಳು.
ನಾನು ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಈ ಕನ್ನಡದ ಒಂದು ಇತಿಹಾಸಕ್ಕೆ ಎಲ್ಲ ಪರಿಶ್ರಮ ಬಿಟ್ಟಂತ ನಮ್ಮ ಹಿರಿಯರಿಗೆ ನನ್ನ ಅನಂತ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಗಣೇಶ್ ಇಲಿ ನಾನೆಚ್ಚು ನಾನೆಚ್ಚು. ಇದ್ರೊಳಗ ಇಬ್ರಿ, ಶಿವನ ವಾಹನ ಈ ಕಡೆ ಬರ್ತಾರೆ, ಇವರು ಗಣೇಶನ ವಾಹನ ಇಲಿ. ಇದ್ರೊಳಗೆ ಯಾರು ಹೆಚ್ಚು ಅನ್ನೋದು ಗೊತ್ತಾಗುತ್ತೆ ನೋಡ್ರಿ. ಪಾರ್ವತಿ ಪರಮೇಶ್ವರ ಮಗನಾದ ಗಣೇಶ ಹೇಳ್ತಾನೆ, ಅಪ್ಪ ನಾನು ಶ್ರೇಷ್ಠ ಮಗನಾದೆ, ಬುದ್ಧಿ ಜ್ಞಾನ ಇರಿ 84 ಕೋಟಿಗಳಿಗೆ ನೀನು ಜೀವರಾಶಿ ಕೊಟ್ಟಿ, ಆದರೆ ನಾನು ಇರಿ 84 ಕೋಟಿಗೆ ವಿದ್ಯೆ ದಾನವನ್ನು ಮಾಡಿದೆ. ಇಲಿ ಹೇಳುತ್ತಾ ಗಣೇಶ ಹೇಳ್ತಾನೆ ಶಿವನಿಗೆ, ಶಿವನ ವಾಹನ ಇವರು, ಇಲಿಯ ವಾಹನ ಇವರು. ಗಣೇಶ ಹೇಳ್ತಾನೆ, ಅಪ್ಪ ಅಮ್ಮ ನಿನ್ನ ವಾಹನ ನಂದೀಶ, ನನ್ನ ವಾಹನ ಇಲಿಯು, ನನಗೂ ಶ್ರೇಷ್ಠವಾದ ವಾಹನವು ಇಲಿಯು. ಗಣೇಶ, ಭಕ್ತರು ನಿನ್ನ ಹಬ್ಬಕ್ಕೆ ಏನು ಊಟ ಮಾಡಿಸಿದರು ಎಂದು ಕೇಳಿದನು ಶಿವನು. ಕರಿಗಡುಬು ಊಟ ನೈವೇದ್ಯ ಮಾಡಿ ಆನಂದ ಉಂಟು ಮಾಡಿ ಕಳಿಸಿದರು ಭಕ್ತರು ಅಂತೇಳಿ ಶಿವನಿಗೆ ಗಣೇಶ ಆಜ್ಞೆ ಮಾಡಿದನು. ಆಗ ಶಿವ ಭಕ್ತರು ಹೇಗಿದ್ದಾರೆ ಎಂದು ಕೇಳಿದರೆ ಭಕ್ತರು ಆನಂದವಾಗಿದ್ದಾರೆ ಎಂದು ಹೇಳಿದನು. ಭಕ್ತರು ಗಣೇಶ ವಿದ್ಯಾ ಬುದ್ಧಿ ಕೊಟ್ಟು ಮಕ್ಕಳ ಒಂದು ಅಭಿಮಾನವನ್ನು ಬೆಳೆಸಿದನು. ಸಾಲ ಮಾಡಿ ಕರಿಗಡುಬು ಸಿಹಿ ಹೊಟ್ಟೆ ತುಂಬ ಊಟ ಮಾಡಿ ಕಳಿಸಿದ್ದಾರೆ, ಅದಕ್ಕೆ ಭಕ್ತರು ಆನಂದವಾಗಿ ಇದ್ದಾರೆ ಎಂದು ಗಣೇಶ ಶಿವನಿಗೆ ಹೇಳ್ತಾನೆ.
ಗಣೇಶನ ವಾಹನವು ಇಲಿ ಹೇಳುತ್ತಾ, ಗುರು ನಿನ್ನ ವಾಹನ ನಾನು, ಗುರು ನಿನ್ನ ವಾಹನ ನಾನು, ಆದರೆ ನಿನ್ನ ಮುಂದೆ ನಾನು ಕುಳಿತಿರುವೆ, ಆದರೆ ನಿನ್ನ ಮುಂದೆ ನಾನು ಕುಳಿತಿರುವೆ, ನಿನ್ನ ನಾನು ನನ್ನ ಮೇಲೆ ಹೊತ್ತುಕೊಂಡು ಹೋಗುವಾಗ ನಾನು ಸ್ವಲ್ಪ ಸರದರೆ, ನಾನು ಸ್ವಲ್ಪ ಸರದರೆ ನಿನ್ನ ಹೊಟ್ಟೆಯ ಒಡೆದು ಕರಗಡಬು ಚೆಲ್ಲುತ್ತಾವೆ, ಕರಗಡಬು ಚೆಲ್ಲುತ್ತಾವೆ. ಇಷ್ಟು ಹೇಳಿ ನನ್ನ ಕನ್ನಡದ ಕವನ ವಾಚನವನ್ನು ಮಾಡಿಕೊಟ್ಟಂತ ಅವಕಾಶ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಶರಣು ಶರಣಾರ್ಥಿಗಳು.
ಎಲ್ಲ ಏರಿಯಾ ಕಬಳಿಸಿ ಕರೆಸಿಕೊಂಡೆ ಗಣಪತಿ ಬಪ್ಪ ಮೋರಿಯ, ಕಬಳಿಸಿ ಕರೆಸಿಕೊಂಡೆ ಗಣಪತಿ ಬಪ್ಪ ಮೋರಿಯ, ಕರುಣಿಸು ರೈತರಿಗೆ ರಸಗೊಬ್ಬರ ಯೂರಿಯಾ, ಕರುಣಿಸು ರೈತರಿಗೆ ರಸಗೊಬ್ಬರ ಯೂರಿಯಾ. ಎರಡನೆಯ ಹನಿಗವನ. ಹಳ್ಳಿಯಾದರೇನು ದಿಲ್ಲಿಯಾದರೇನು, ಹಾದಿ ಬೀದಿ ಗಲ್ಲಿಯಾದರೇನು ಗಣಪ, ಕುಣಿವೆವು ನಿನ್ನ ಮುಂದೆ ಅದೆಂತಹ ಆನಂದ, ಮೆರೆಸುವೆವು ಊರ ತುಂಬ ನೋಡಲೆಂದು ಚಂದ, ಮೆರೆಸುವೆವು ಊರ ತುಂಬ ನೋಡಲೆಂದು ಚಂದ, ಕಾರಣ ನಾವು ಎತ್ತಿರುವೆವು ಎಲ್ಲರಲ್ಲಿ ಸಾಕಷ್ಟು ಚಂದ, ಕಾರಣ ನಾವು ಎತ್ತಿರುವೆವು ಎಲ್ಲರಲ್ಲಿ ಸಾಕಷ್ಟು ಚಂದ. ಮೂರನೆಯ ಹನಿಗವನ. ಕಳೆದ ವರ್ಷ ಗಣಪತಿ, ಕಳೆದ ವರ್ಷ ಗಣಪತಿ ನಿನ್ನ ಮುಂದೆ ನಿಂತು ವರ ಕೇಳಿಕೊಂಡೆ, ಕಳೆದ ವರ್ಷ ಗಣಪತಿ ನಿನ್ನ ಮುಂದೆ ನಿಂತು ವರ ಕೇಳಿಕೊಂಡೆ, ಕಡೆಗೂ ನನ್ನ ಭಕ್ತಿಗೆ ಮೆಚ್ಚಿ ಅವಳಿಗೊಂದು ವರ ಹುಡುಕಿಕೊಟ್ಟೆ, ಕಡೆಗೂ ನನ್ನ ಭಕ್ತಿಗೆ ಮೆಚ್ಚಿ ಅವಳಿಗೊಂದು ವರ ಹುಡುಕಿಕೊಟ್ಟೆ. ಧನ್ಯವಾದ.
ಲಂಬೋದರ ನಿನ್ನ ಶಕ್ತಿ ಅಪಾರ, ನಿನ್ನ ಶಕ್ತಿ ಅಪಾರ, ಸಂಚರಿಸುವಾಗ ಬಿದ್ದು ಹೊಡೆಯಲು ಉದರ, ಉರಗವನ್ನೇ ಮಾಡಿದಾರ, ಉರಗವನ್ನೇ ಮಾಡಿದಾರ. ಏಕದಂತ ಬುದ್ಧಿವಂತ, ಏಕದಂತ ಬುದ್ಧಿವಂತ, ಅವನಿಗಿಲ್ಲ ನಮ್ಮಂತೆ ದಂತ ವೈದ್ಯರ ಬಿಲ್ಲು. ಏಕದಂತ ಬುದ್ಧಿವಂತ, ಅವನಿಗಿಲ್ಲ ನಮ್ಮಂತೆ ದಂತ ವೈದ್ಯರ ಬಿಲ್ಲು. ಕಾರಣವಿಷ್ಟೇ, ಆತನಿಗೆ ಒಂದೂವರೆ ಹಲ್ಲು, ಆತನಿಗೆ ಒಂದೂವರೆ ಹಲ್ಲು. ನಿತ್ಯ ನಮ್ಮ ನಿಮ್ಮ ಹೆಂಡತಿಯರ ಕಾಟ, ನಿತ್ಯ ನಮ್ಮ ನಿಮ್ಮ ಹೆಂಡತಿಯರ ಕಾಟ, ನೋಡಿಯೇ ವಿಘ್ನ, ನೋಡಿಯೇ ವಿಘ್ನ, ಆಗಲಿಲ್ಲ ಲಗ್ನ, ಆಗಲಿಲ್ಲ ಲಗ್ನ. ಇದು ಒಂದು ಕೊನೆಯದು. ಮುಂದೊಂದು ದಿನ ಮುಂದೊಂದು ದಿನ ಇಂಧನ ದರ ಏರುವುದಂದರಿತೆ, ಮುಂದೊಂದು ದಿನ ಇಂಧನ ದರ ಏರುವುದಂದರಿತೆ ವಿನಾಯಕ, ಮುಂದೊಂದು ದಿನ ಇಂಧನ ದರ ಏರುವುದಂದರಿತೆ ವಿನಾಯಕ, ಅಂದೇ ಆರಿಸಿಕೊಂಡ, ಅಂದೇ ಆರಿಸಿಕೊಂಡ ವಾಹನವನ್ನಾಗಿ ಮೂಷಿಕ, ವಾಹನವನ್ನಾಗಿ ಮೂಷಿಕ. ಇತ್ತೀಚೆಗೆ ಯುವಕರ ಗಣೇಶ ಉತ್ಸವ ಬಹಳ ಚಂದ. ಇತ್ತೀಚೆಗೆ ಯುವಕರ ಗಣೇಶ ಉತ್ಸವ ಬಹಳ ಚಂದ. ಏಕೆಂದರೆ ಎಲ್ಲೆಂದರಲ್ಲಿ ಎತ್ತಿರುತ್ತಾರೆ ಚಂದ, ಎಲ್ಲೆಂದರಲ್ಲಿ ಎತ್ತಿರುತ್ತಾರೆ ಚಂದ. ಧನ್ಯವಾದಗಳ ಅವಕಾಶಕ್ಕಾಗಿ.
ನನ್ನ ಹೃದಯ ಅವಳಿಗಂತ ತಿರಸ್ಕರಿಸಲ್ಪಟ್ಟು ನಾನಾದೆ ಜೀವಂತ ಶವ, ತಿರಸ್ಕರಿಸಲ್ಪಟ್ಟು ನಾನಾದೆ ಜೀವಂತ ಶವ. ಯಾರಿಗೂ ಏನೊಂದು ನೀ ಮಾಡದಿದ್ದರೂ ಕಿತಾಪತಿ, ಯಾರಿಗೂ ಏನೊಂದು ನೀ ಮಾಡದಿದ್ದರೂ ಕಿತಾಪತಿ, ದೈವಗಳ ಗಣ ಮಾಡಿತು ನಿನ್ನ ಗಣಪತಿ, ದೈವಗಳ ಗಣ ಮಾಡಿತು ನಿನ್ನ ಗಣಪತಿ. ಹಲವರಿಗೆ ಹಲವೊಂದು ಮಾಡಿದರೂ ನಾ ಕಿತಾಪತಿ, ಹಲವರಿಗೆ ಹಲವೊಂದು ಮಾಡಿದರೂ ನಾ ಕಿತಾಪತಿ, ಜನಗಳ ಮಾಡಿತು ನನ್ನ ಒಬ್ಬಳಿಗಷ್ಟೇ ಏಕಪತಿ, ಜನಗಳ ಗಣ ಮಾಡಿತು ನನ್ನ ಒಬ್ಬಳಿಗಷ್ಟೇ ಏಕಪತಿ. ಕೊನೆಯ ಚುಟುಕು. ನೂರಾರು ವಿಘ್ನಗಳ ನಿವಾರಿಸುತ್ತಾ ನೀನಾದೆ ಈ ವಿಶ್ವದಲ್ಲಿ ವಿಘ್ನೇಶ್ವರ, ನೂರಾರು ವಿಘ್ನಗಳ ನಿವಾರಿಸುತ್ತಾ ನೀನಾದೆ ಈ ವಿಶ್ವದಲ್ಲಿ ವಿಘ್ನೇಶ್ವರ, ನೂರಾರು ಹೃದಯಗಳ ಪ್ರೀತಿಸುತ್ತಾ ನಾನಾದೆ ಈ ಸಮಾಜದಲ್ಲಿ ಭಗ್ನೇಶ್ವರ, ನೂರಾರು ಹೃದಯಗಳ ಪ್ರೀತಿಸುತ್ತಾ ನಾನಾದೆ ಈ ಸಮಾಜದಲ್ಲಿ ಭಗ್ನೇಶ್ವರ. ಅವಕಾಶಕ್ಕಾಗಿ ಧನ್ಯವಾದಗಳು.
ಮೋದಕ ಕಡುಬು ಸ್ವೀಕರಿಸಲು ಲಂಬೋದರನೇ, ಲೋಕದ ಜಂಜಡುವ ಅಳಿಸುಬಾರಯ್ಯ, ಲೋಕದ ಜಂಜಡುವ ಅಳಿಸುಬಾರಯ್ಯ, ದೀನದಲಿತರ ಸಲಹುವಲು ಅವತರಿಸಯ್ಯ, ದೀನದಲಿತರ ಸಲಹುವಲು ಅವತರಿಸವಯ್ಯ, ಮಾತೆಯ ಪೊರೆದಂತೆ ನಮ್ಮನ್ನು.
ಜಗದ್ವಂದ್ಯರು. ಇದನ್ನು ಮೊದಲು ತೋರಿಸಿಕೊಟ್ಟ ಗಣಪನೇ ಪ್ರಥಮ ಪೂಜಿತ. ಇದನ್ನು ಮೊದಲು ತೋರಿಸಿಕೊಟ್ಟ ಗಣಪನೇ ಪ್ರಥಮ ಪೂಜಿತ. ಧನ್ಯವಾದಗಳು.
ನಡೆಯಲಿ ನಿಮ್ಮ ಕಾಯಕ, ನಿರಂತರ ನಡೆಯಲಿ ನಿಮ್ಮ ಕಾಯಕ. ವಂದೇ ಮಾತರಂ, ವಂದೇ ಮಾತರಂ. ಭರತಾಂಬೆಗೆ ನೀನು ಚೊಚ್ಚಲ ಮಗ, ನಿನ್ನ ಹೆಗಲ ಮೇಲಿದೆ ದೇಶದ ನೊಗ. ಸ್ನೇಹ ಹಸ್ತ ಚಾಚಿ ಮಾಡಿದರೋ ದಗ, ದೇಶಕ್ಕಾಗಿ ಸಾವಿರಾರು ಪ್ರಾಣಗಳ ತ್ಯಾಗ. ವಿಜಯಕ್ಕಾಗಿ ನಡೆದವೋ ಯಜ್ಞಯಾಗ, ವಿಜಯಕ್ಕಾಗಿ ನಡೆದವೋ ಯಜ್ಞಯಾಗ. ವಂದೇ ಮಾತರಂ, ವಂದೇ ಮಾತರಂ.
ನಿಮ್ಮ ಸಮರದ ಹಾದಿ ದುರ್ಗಮ, ಎದೆಗುಂದದೆ ತ್ರಿಸೈನ್ಯ ಸಂಗಮ, ಪ್ರಾಣದ ಹಂಗು ತೊರೆದು ಸಂಭ್ರಮ, ಶತ್ರುಗಳು ಎದರಿ ನಿರ್ಗಮ. ಸಾರ್ಥಕವಾಯಿತು ನಿಮ್ಮ ಜನುಮ, ಸಾರ್ಥಕವಾಯಿತು ನಿಮ್ಮ ಜನುಮ. ವಂದೇ ಮಾತರಂ, ವಂದೇ ಮಾತರಂ. ದೇಶದ ಗಡಿಯಲ್ಲಿ ನಿಮ್ಮಯ ಗಮನ, ಹಿತಶತ್ರುಗಳ ಮಾಡಿದಿರಿ ದಮನ, ದೇಶಕ್ಕೆ ನೀಡಿದಿರಿ ವಿಜಯದ ಶಮನ, ಗಗನದಿ ಬಿಡಿಸಿದಿರಿ ಚಿತ್ತರದ ಸುಮನ. ಕಾರ್ಗಿಲ್ ಕಲಿಗಳೇ ನಿಮಗಿದು ನಮನ, ಕಾರ್ಗಿಲ್ ಕಲಿಗಳೇ ನಿಮಗಿದು ನಮನ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಧನ್ಯವಾದಗಳು.
ಆರ ರೋಷಿ ವಾಲಿ ಮಾತಂಗ ಪರ್ವತಗಳ ಸನಿಹದಿ ಹನುಮ ಮುಖವಿಂದಾರ ಪರ್ವತ ತಪ್ಪಲಿನ ಅಂಜನಾದ್ರಿ ಶಿಖರದಿ ಅಂಜನಿ ದೇವಿಯ ಗರ್ಭ ಸಂಸ್ಕಾರದ ಕ್ಷಣ ಕ್ಷಣ ಸಂಭ್ರಮಿಸುವ ಸಡಗರದಲ್ಲಿ ಹನುಮ ನಾಮದಲ್ಲಿ ಶಿವವಾಯು ದೇವರವತಾರವಲ್ಲಿ ತೆಂಗು ತಾಳೆ ಬಾಳೆಗಳು ತಲೆಬಾಗಿ ತೂಗಿದವು, ಮಲ್ಲಿ ಜಾಜೆ ಸಂಪಿಗೆ ಸೂಸಿದವು ಪರಿಮಳ. ಕಪಿ ಸೈನ್ಯಗಳ ಸಂಭ್ರಮದಲ್ಲಿ ಕೇಸರಿ ಕಪಿರಾಜಪುತ್ರ ಹನುಮನಾಗಮನದ ಸಡಗರ. ತುಂಗಭದ್ರಾ ನದಿಯ ನಿಬ್ಬಾಗಿಸಿ ಋಷಿಮುಖ ಪರ್ವತದೆಡೆಗೆ ಬಾಗಿಸಿ ಮಾತೆ ಅಂಜನಾದೇವಿಯ ಗಹಕ್ಕೆ ಅನುಗೊಳಿಸಿ ಹನುಮ ಸೆಳವೆಂದು ಕೀರ್ತಿ ಪಡೆದ ಬಾಲ ಸಾಹಸಿ ಶ್ರೀರಾಮದೂತ ಪವನಸುತ ನಿನ್ನ ನಾಮವೇ ಪರಮ ಪವಿತ್ರ ಅಭಯಪ್ರದ. ಪ್ರತಿ ಮೆಟ್ಟಲೇರಿ ಬಂದವರಿಗೆ ನೀಡಿದೆ ನಿನ್ನಯ ಅಭಯಹಸ್ತ. ಯುಗ ಯುಗಗಳವರೆಗೆ ಸಾಗುತ್ತಿದೆ ನಿನ್ನ ನಾಮಚರಿತ. ನಮೋ ನಮ ಅಂಜನಿ ಸುತ. ಇಂದು ಕವಿವಾಣಿಗೆ ಅನುಗೊಳಿಸಿದ ಅಖಿಲ ಭಾರತೀಯ ಪರಿಷತ್ ಮತ್ತು ಹಿಂದೂ ಜಾಗರಣಾ ವೇದಿಕೆಗೂ ನಮೋ ನಮಃ.
ಬೀಡು ಇದು. ಭಾರತ ದೇಶವು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಭವ್ಯ ಸಂಸ್ಕೃತಿ ನಾಡಿದು, ಭಾರತ ಮಾತೆಯ ಪೂಜಿಸುವ ಭವ್ಯ ನಾಡಿದು. ಭವ್ಯ ಸಂಸ್ಕೃತಿ ನಾಡಿದು, ಭಾರತ ಮಾತೆಯ ಪೂಜಿಸುವ ಭವ್ಯ ನಾಡಿದು. ಶರಣು ಶರಣಿಯರ ದಾಸ ಸಂತರ ಅವಧೂತರ ನಾಡಿದು. ಶರಣು ಶರಣಿಯರ ದಾಸ ಸಂತರ ದೂತರ ನಾಡಿದು. ದೇಶವಿದು ನಮ್ಮ ಹೆಮ್ಮೆಯ ಬೀಡಿದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡುವುದು. ಭವ್ಯ ಸಂಸ್ಕೃತಿ ನಾಡಿದು, ಭಾರತ ಮಾತೆಯ ಪೂಜಿಸುವ ಭವ್ಯ ನಾಡಿದು.
ಭವ್ಯ ಸಂಸ್ಕೃತಿ ನಾಡಿದು, ಭಾರತ ಮಾತೆಯ ಪೂಜಿಸುವ ಭವ್ಯ ನಾಡಿದು. ಶರಣು ಶರಣೆಯರ ಸಂತರ ಅವಧೂತ ನಾಡಿದು, ಶರಣು ಶರಣೆಯರ ಸಂತರ ಅವಧೂತರ ನಾಡಿದು. ಈ ನನ್ನ ದೇಶವು ಪ್ರೀತಿ ಪ್ರತಿರೂಪ ಶರಣಾಗಿ ಬಂದವರಿಗೆ ಮಮಕಾರ ತೋರಿಸುವ ವಿಶಾಲವಾದ ಹೃದಯ ನಾಡಿದು. ಈ ನನ್ನ ದೇಶವು ಪ್ರೀತಿ ಪ್ರತಿರೂಪ ಶರಣಾಗಿ ಬಂದವರಿಗೆ ಮಮಕಾರ ತೋರಿಸುವ ವಿಶಾಲವಾದ ಹೃದಯ ನಾಡಿದು. ತನ್ನ ಶಿರದಲ್ಲಿ ಸಂಸ್ಕೃತಿಯನ್ನು ಹೊತ್ತುಕೊಂಡು ಮೆರೆದ ಪುಣ್ಯವಂತ ಭೂಮಿ ಇದು. ತನ್ನ ಶಿರದಲ್ಲಿ ಸಂಸ್ಕೃತಿಯನ್ನು ಹೊತ್ತುಕೊಂಡ ಮೆರೆದ ಪುಣ್ಯದಂತ ಭೂಮಿ ಇದು. ಶ್ರೀರಾಮನ ಆಂಜನೇಯ ಜನಿಸಿದ ಪುಣ್ಯ ಭೂಮಿ ಇದು. ಶ್ರೀರಾಮನು ಆಂಜನೇಯ ಜನಿಸಿದ ಪುಣ್ಯ ಭೂಮಿ ಇದು. ಸಂಸ್ಕಾರ. ಕೈಯಲ್ಲಿ ಕೋಟಿ ಇದ್ದರೂ ಹಿರಿಯರು ಕಂಡನೊಡನೆ ಕಾಲಿಗೆ ಬೀಳುವುದು ಸಂಸ್ಕಾರ. ಕೈಯಲ್ಲಿ ಕೋಟಿ ಇದ್ದರೂ ಹಿರಿಯರು ಕಂಡನೊಡನೆ ಕಾಲಿಗೆ ಬೀಳುವುದು ಸಂಸ್ಕಾರ. ಎಷ್ಟೇ ಆಧುನಿಕತೆ ಬಂದರೂ ಹಣೆ ಮೇಲೆ ಕುಂಕುಮ ಬೊಟ್ಟು ಸಂಸ್ಕಾರ. ಎಷ್ಟೇ ಆಧುನಿಕತೆ ಬಂದರೂ ಹಣೆ ಮೇಲೆ ಕುಂಕುಮ ಬೊಟ್ಟು ಸಂಸ್ಕಾರ. ಕಾಯಿಲೆ ಬಿದ್ದ ತಂದೆ ತಾಯಿಗಳಿಗೆ ಮಗುವಿನ ಹಾಗೆ ನೋಡಿಕೊಳ್ಳುವುದು ಸಂಸ್ಕಾರ. ಕಾಯಿಲೆ ಬಿದ್ದ ತಂದೆ ತಾಯಿಗಳಿಗೆ ಮಗುವಿನ ಹಾಗೆ ನೋಡಿಕೊಳ್ಳುವುದು ಸಂಸ್ಕಾರ. ತನಗೆ ಎಷ್ಟೇ ಕಷ್ಟ ಇದ್ದರೂ ಬೇರೆಯವರಿಗೆ ಸಹಾಯ ಮಾಡುವುದು ಒಂದು ಒಳ್ಳೆಯ ಸಂಸ್ಕಾರ. ತನಗೆ ಎಷ್ಟೇ ಕಷ್ಟ ಇದ್ದರೂ ಬೇರೆಯವರಿಗೆ ಸಹಾಯ ಮಾಡುವುದು ಒಂದು ಒಳ್ಳೆಯ ಸಂಸ್ಕಾರ. ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕಾಗಿ.